శరణం స్వమి శరణమయ్యప్ప తప్పవర అయ్యప్ప భక్తాదిగల గమనకి కర్ణాటక ಧಾರವಾಡ ಜಿಲ್ಲೆ ಹುಬ್ಳಿ ಎಂಬ ಸ್ಥಳದಿಂದ ಬಂದಿರುವ ಪ್ರವೀಣ್ ಸ್ವಾಮಿ ತಾವುಗಳು ಸನ್ನಿಧಾನದ ಯಾವುದೇ ಭಾಗದಲ್ಲಿದ್ದರೂ ಸನ್ನಿಧಾನದ ನಡಪಂದಿಲಲ್ಲಿರುವ ಮಾಹಿತಿ ಕಚೇರಿಗೆ ಬರತಕ್ಕದ್ದು ತಮ್ಮ ಜೊತೆಯಲ್ಲಿ ಬಂದಿರುವ ಮಂಜುನಾಥ ಗುರುಸ್ವಾಮಿ ಹಾಗೂ ಸಂಗಡಿಗರು ತಮಗಾಗಿ ಸನ್ನಿಧಾನದ ಮಾಹಿತಿ ಕಚೇರಿಯ ಬಳಿ ಬಹಳ ಸಮಯದಿಂದ ಕಾದಿರುತ್ತಾರೆ ಸ್ವಾಮಿಚರಣಂ ಕರ್ನಾಟಕ ಧಾರವಾಡ ಜಿಲ್ಲೆ ಹುಬ್ಳಿ ಎಂಬ ಸ್ಥಳದಿಂದ ಭಗವಂತರ ದಿವ್ಯ ದರ್ಶನ ಮಾಡಲು ಬಂದಿರುವ ಪ್ರವೀಣ್ ಸ್ವಾಮಿ ತಾವುಗಳು ಸನ್ನಿಧಾನದ ಯಾವುದೇ ಭಾಗದಲ್ಲಿದ್ದರೂ ಸನ್ನಿಧಾನದ ಮಾಹಿತಿ ಕಚೇರಿಗೆ ಬರತಕ್ಕದ್ದು ತಮ್ಮ ಜೊತೆಯಲ್ಲಿ ಬಂದಿರುವ ಮಂಜುನಾಥ ಗುರುಸ್ವಾಮಿ ಹಾಗೂ ಸಂಗಡಿಗರು ತಮಗಾಗಿ ಸನ್ನಿಧಾನದ ಮಾಹಿತಿ ಕಚೇರಿಯ ಬಳಿ ಬಹಳ ಸಮಯದಿಂದ ಕಾದಿರುತ್ತಾರೆ ಸ್ವಾಮಿ ಶರಣಂ స్వామియే శరణమయ్యప్ప స్వామి శరణం స్వామియే శరణమయ్యప్ప ఆంధ్రప్రదేశ్ పుట్బర్తి ధర్మావరం హిందూపురం నుంచి అయ్యప్ప భగవంతుడు దివ్య దర్శనముకు వచ్చిన అనంతమూర్తిరెడ్డి స్వామి మీరిప్పుడు సన్నిధానం ప్రాంతములు ఎక్కడ ఉన్నా దయచేసి సన్నిధానం ప్రచారం కేంద్రంకు రాగలారు మీరు జతాలు వచ్చిన శ్రీనాథ్ రెడ్డి స్వామి మీరు కోసం ఇప్పుడు సన్నిధానం ప్రచారం కేంద్రంలో ఎక్కువ సమయం నుంచి వెయిట్ చేస్తున్నారు స్వామి శరణం స్వామి ఏ శరణమయ్యప్ప తిరువన్నామలై మావటం వందావాసి వట్టం ఆరణి ఎండ్రిడతల భగవాన్ అయ్యప్ప స్వామియోడే దివ్య దర్శనం చెయ్యవందులే வேணுகோபால் சுவாமி தாங்கள் சந்நிதானம் சுற்றுப்புறத்தில் எங்கிருந்தாலும் தயவு செய்து நிலையத்தில் தொடர்பு கொள்ளுவோம் உங்கள் கூட வந்துள்ள ராம்தாஸ் சுவாமி உங்களுக்காக சன்னிதானம் விளம்பரம் நிலையத்தில் ரொம்ப நேரமாக காத்து கொண்டிருக்கின்றார்கள் சுவாமி சரணம் சரணம் ஐயப்பா அப்படி சொல்ல முடியாது அது எப்படி சொல்றது சார் இவங்க கீழ இருந்து இறங்கி வந்து இருக்கிறாங்க சைடு வாங்க இவங்க கூட அம்மா இரு இவங்க கூட வந்து இருக்கிற அம்மா அவன் சொல்லணும் அது ஒன்றும் இல்லை இருமுடி வச்சு காத்துன்னு இருக்கிறாங்க இங்க வந்து சொல்லுங்க வேண்டாம் நீங்க இங்க சொல்லுங்க அம்மா என்ன அப்படி இல்லை இங்க ஒரு வாட்டி சொல்லுங்க வரலனாக்கா நம்ம எழுதி சொல்லலாம் கியூல வந்து ஒரு வாட்டி சொல்லுங்க தமிழ்நாடு சென்னை இப்போ ஒரு வாட்டி ஒரு வாட்டி எங்க மைக்கல சொல்லுங்க சொல்றது கேளுங்க சொல்றது கேளுங்க ஒரு வாட்டி எங்க மைக்கல சொல்லுங்கோ அது கரெக்டா ஸ்பஷ்டமா ஆகலனாக்கா நான் இங்க எழுதி சொல்றேன் நீங்க ஃபர்ஸ்ட் வரோம் இங்க நம்ம போலீஸ் மெசேஜ் வயர்லெஸ் மெசேஜ் இங்க சொல்றது உங்களுக்கு ஸ்பஷ்டம் ஆகலனாக்கா நான் இங்க எழுதி சொல்றேன் அங்க சொல்லுங்க அங்க சொல்லுங்க ಕರ್ನಾಟಕ ಧಾರವಾಡ ಜಿಲ್ಲೆ ಹುಬ್ಳಿ ಎಂಬ ಸ್ಥಳದಿಂದ ಬಂದಿರುವ ಪ್ರವೀಣ್ ಸ್ವಾಮಿ ತಾವುಗಳು ಸನ್ನಿಧಾನದ ಯಾವುದೇ ಭಾಗದಲ್ಲಿದ್ದರೂ ಸನ್ನಿಧಾನದ ಮಾಹಿತಿ ಕಚೇರಿಗೆ ಬರತಕ್ಕದ್ದು ತಮ್ಮ ಜೊತೆಯಲ್ಲಿ ಬಂದಿರುವ ಮಂಜುನಾಥ ಗುರುಸ್ವಾಮಿ ಹಾಗೂ ಸಂಗಡಿಗರು ತಮಗಾಗಿ ಸನ್ನಿಧಾನದ ಮಾಹಿತಿ ಕಚೇರಿಯ ಬಳಿ ಕಾದಿರುತ್ತಾರೆ ಹೀಗೆ ಬರತಕ್ಕದ್ದು ತಮ್ಮ ಜೊತೆಯಲ್ಲಿ ಬಂದಿರುವ ಮಂಜುನಾಥ ಗುರುಸ್ವಾಮಿ ಹಾಗೂ ಸಂಗಡಿಗರು ತಮಗಾಗಿ ಕಚೇರಿಯ ಬಳಿ ಸ್ವಾಮಿ ಬಳಿಧಾನ

மாவட்டாம் அடிக்கரணமயப்பா நன்றி குமார் எம் எம் கர்நாடக சிக்குமங்களு ஜ ಮಲ್ಲಂದೂರು ಗ್ರಾಮ ಆವತಿ ಹೋಬಳಿ ಬೇರವಳ್ಳಿ ಗ್ರಾಮ ಪಂಚಾಯಿತಿಯ ಈಗ ಪ್ರೆಸೆಂಟು ಮೆಂಬರ್ ಆಗಿದ್ದೀನಿ ನಾನು ಶಬರಿಮಲೆಯಲ್ಲಿ ಮೊಟ್ಟ ಮೊದಲಿಗೆ ಎರಡು ಸಾವಿರದ ಇಸ್ವಿಯಲ್ಲಿ ಸೇವೆಗಾಗಿ ಬಂದೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಮಾಲೆ ಧರಿಸ್ಕೊಂಡು ನಲವತ್ತೆಂಟು ದಿನ ವ್ರತ ಮಾಡಿ ಭಗವಂತನನ್ನು ದರ್ಶನ ಮಾಡಬೇಕು ಅಂತೇಳಿ ಬಂದಾಗ ಕುಡಿಮರದ ಹತ್ರ ನನಗೆ ಒಂದು ಕಣ್ಣು ಕಾಣದಿರ್ತಕ್ಕಂಥ ಅಜ್ಜ ಅಜ್ಜಿ ಸಿಕ್ಕಿದರು ಆ ಅಜ್ಜ ಅಜ್ಜಿನ ಈ ಮರದಿಂದ ಆ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಕಟ್ಟೆ ಮರ ಇದೆ ಆ ಮರದಿಂದ ಪದನೆ ಹದಿನೆಂಟು ಮೆಟ್ಲು ಹತ್ತಿಸಿ ಕುಡಿಮರದ ಹತ್ರ ಕರ್ಕೊಂಡು ಹೋದಾಗ ನನಗೆ ಡೈರೆಕ್ಟಾಗಿ ದರ್ಶನಕ್ಕೆ ಬಿಟ್ರು ಭಗವಂತನ ಅವಾಗ ತಾನೇ ಮೂರು ಗಂಟೆ ಗರ್ಭಗುಡಿ ಓಪನ್ ಆಗೋ ಟೈಮಲ್ಲಿ ಅಜ್ಜ ಅಜ್ಜಿನ ಕರ್ಕೊಂಡೋಗಿ ಶೋಭಾನದಲ್ಲಿ ದರ್ಶನ ಮಾಡುವಾಗ ಹರಿವರಾಸನ ವಿಭೂತಿ ಮೇಲ್ಶಾಂತಿಗಳು ಕೊಟ್ಟರು ಆವಾಗ ಮೇಲ್ಶಾಂತಿ ಹತ್ರ ನನ್ನ ಪರಿಸ್ಥಿತಿನೆಲ್ಲ ಹೇಳ್ಕೊಂಡೆ ಆವಾಗ ಈ ವಿಭೂತಿನ ಹೋಗ್ಬಿಟ್ಟು ಒಂದು ಹೊಸ ಗ್ಲಾಸ್ ತಗೊಂಡು ಒಂದು ಹೊಸ ನೀರು ತಗೊಂಡು ಅದರಲ್ಲಿ ಬೆರಕೆ ಮಾಡಿ ಮನೆ ಸುತ್ತ ಚಿಮಿಸಿ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಅನ್ನೋದು ನೀವು ಹೊಟ್ಟೆಗೆ ತಗೊಳ್ಳಿ ಅಂತ ಹೇಳಿದರು ಅದೇ ರೀತಿ ಮಾಡಿದಾಗ ನನಗೆ ಸಾವಿರದ ಒಂಬೈನೂರ ನನ್ನದು ಡೇಟಾ ಬರ್ತು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಪ್ಪತ್ತೈದು ನನಗೆ ಎಂಬತ್ತೈದರಿಂದ ಶಬರಿಮಲೆಗೆ ಬರಬೇಕು ಅನ್ನೋ ಆತಂಕ ಆಸೆ ಇತ್ತು ಈ ಮಾಲೆ ಹಾಕಿರೋ ಟೈಮಲ್ಲಿ ಕಾರ್ತಿಕ ಮಾಸದಲ್ಲಿ ಪಳ್ಳಿಕಟ್ಟು ಈ ಹಾಡು ಭಗವಾನ್ ಶರಣಂ ಈ ಮತ್ತೆ ಈ ಎಲ್ಲಿ ತುಂಬಿದೆ ಈ ಹಾಡನ್ನು ಹಾಕಿದಾಗ ನನಗೆ ಆ ಶಬರಿಮಲೆಗೆ ಹೋಗಬೇಕು ಆ ಭಗವಂತನ ನೋಡಬೇಕು ಅನ್ನೋದೊಂದು ಆಸೆ ಇತ್ತು ಅವಾಗ ಬಿಡಾರ ಹೊಡ್ಕೊಂಡು ನಮ್ಮಲ್ಲೆಲ್ಲ ಮಲ್ಲಂದೂರಲ್ಲಿ ಸ್ವಾಮಿಗಳು ಗುಂಪು ಒಂದು ನಲ್ವತ್ತರಿಂದ ಐವತ್ತು ಜನ ಗುಂಪು ಮಾಡಿ ಒಂದು ಬಿಡಾರ ಮಾಡಿ ಆ ಬಿಡಾರದಲ್ಲಿ ಮಾಲೆ ಹಾಕ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಿರೋರು ನಾನು ಅಯ್ಯಪ್ಪನ ನೋಡಬೇಕು ಅಂತೇಳಿ ನಾನೇನು ಮಾಡ್ತಾ ಇದ್ದೆ ಅವ್ರ ಜೊತೆಯಲ್ಲೇ ಹೋಗಿ ಬಿಡಾರದೊಳಗಡೆನೆ ಅವ್ರ ಜೊತೆ ಎರಡು ಹೊತ್ತು ಸ್ನಾನ ಊಟ ತಿಂಡಿ ಭಗವಂತನಿಗೆ ಪೂಜೆ ಪೂ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೊಂಡು ಅಲ್ಲೇ ಇದ್ದೆ ಅವಾಗ ಅವರು ಶಬರಿಮಲೆಗೆ ಬರುವಾಗ ಬಸ್ ಮಾಡ್ಕೊಂಡು ಬರೋರು ನನ್ನ ನನ್ನನ್ನು ಏನು ಮಾಡೋರು ಅವರು ಅವಾಗ ಜೋ ಅವಾಗ ದೀಪ ಆರದಂಗೆ ನೋಡ್ಕೋ ಅಂತೇಳಿ ನನಗೆ ಅಲ್ಲಿ ಬಿಟ್ಟು ಬರೋರು ಅವಾಗ ನನ್ನ ಮನಸ್ಸಿಗೆ ಭಾಳ ನೋವಾಗಿರೋದು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಒಂದು ಎಂಬತ್ತೈದರಿಂದ ಓಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ ಆ ಓಟ್ಲಲ್ಲಿ ಕೆಲಸ ಮಾಡುವಾಗ ಅವರು ವಾರಕ್ಕೆ ಇಪ್ಪತ್ತೈದು ರೂಪಾಯಿ ಕೊಡೋರು ನನಗೆ ಆ ದುಡ್ಡನ್ನು ಒಟ್ಟುಗೂಡಿಸಿ ಏಳ್ನೂರ ಎಂಬತ್ತು ರೂಪಾಯಿನ ಎಷ್ಟು ಆಗಿತ್ತು ಆ ದುಡ್ಡಲ್ಲಿ ತಾಯಿ ಹತ್ರ ಕೇಳ್ತಿದ್ದೆ ಹೋಗಿ ಅಮ್ಮ ನಾನು ಹಿಂಗೆ ಮಾಲೆ ಹಾಕ್ತೀನಿ ಅಂತ ಈ ವರ್ಷ ಬೇಡ ಮಗನೇ ಬರೋ ವರ್ಷ ಹಾಕು ನನಗೆ ತುಂಬ ಪ್ರಾಬ್ಲಮ್ ಇದೆ ಅನ್ನೋರು ಅವಾಗ ಅಲ್ಲೂ ಒಂದು ನಮ್ಮ ಮನಸ್ಸಿಗೆ ನೋವಾಗೋದು ಒಂದು ವರ್ಷ ಅದೇ ತೀರಿ ಒಂದು ಎರಡು ಮೂರು ವರ್ಷದ ನಂತರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಆ ಒಂದು ಏಳ್ನೂರ ಐವತ್ತು ಎಂಟುನೂರು ರೂಪಾಯಿ ಇಟ್ಕೊಂಡು ಒಂದು ಟವಲು ಮಾಲೆ ಪಂಚೆ ತಗೊಂಡು ಖರೀದಿ ಮಾಡಿ ಅಮ್ಮನ ಕಾಲು ಹಿಡಿಯೋಕೆ ಹೋದೆ ಅಮ್ಮ ಆವಾಗ ಆಯಿತು ಮಗನೇ ಮಾಲೆ ಹಾಕು ಹೇಳಿದರು ಆವಾಗ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ನಾನು ಓಟ್ಲಲ್ಲಿ ಕೆಲಸ ಮಾಡ್ತಿತ್ತು ಅಂತ ಅವರು ಆ ಹೋಟ್ಲು ಓನರೇ ಗುರುಸ್ವಾಮಿ ಅವರ ಜೊತೆಯಲ್ಲಿ ನಾನು ಚಿಕ್ಕಮಂಗ್ಳೂರಿಂದ ಮಂಗ್ಳೂರಿಗೆ ಮಂಗಳೂರಿಗೆ ಬಂದು ಟ್ರೈನಲ್ಲಿ ಮಂಡಲ್ ಪೂಜೆಗೆ ಅಂತೇಳಿ ಬಂದೆ ಅದು ಮೊದಲನೇ ವರ್ಷ ಆ ವರ್ಷದಲ್ಲಿ ನಾವೆಲ್ಲ ಡಿಸ್ಬ್ಯಾಚ್ ಆದು ಆ ಅಜ್ಜ ಅಜ್ಜಿ ಸನ್ನಿಧಾನದಲ್ಲಿ ಸಿಕ್ಕಿದ್ರು ವಿಭೂತಿ ಪ್ರಸಾದನ ತಗೊಂಡೋಗಿ ಮನೆಯಲ್ಲಿ ಯೂಸ್ ಮಾಡಿದ ಮೇಲೆ ಈಗ ನಮಗೆ ದೇವರು ಬೇಕಾದಷ್ಟು ಅನುಕೂಲ ಕೊಟ್ಟಿದ್ದಾನೆ ಒಂದು ನಾಲ್ಕೈದು ವರ್ಷ ಬಂದಾಗ ನನಗೆ ಜೀವನದಲ್ಲಿ ಬದಲಾವಣೆಗಳನ್ನು ಭಗವಂತ ತೋರಿಸ್ಕೊಟ್ಟ ಈ ಸತ್ಯವಂತ ಭಗವಂತನ ಇಷ್ಟು ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಿ ಮಾಡಿರುವಾಗ ಈ ಭಗವಂತನಿಗೆ ನಾವು ಏನಾದರೂ ಒಂದು ಸಲ್ಲಿಸಬೇಕು ಅಂತೇಳಿ ನಲವತ್ತೆಂಟು ದಿನ ವ್ರತ ಮಾಡಿ ನಾನು ಈ ಇಲ್ಲಿ ಪಂಪದಲ್ಲಿ ಬಂದು ನೀಲಿಮಲೆಯಿಂದ ಪಂಪ ತನಕ ಒಂದು ಹತ್ತು ರೂಪಾಯಿದ ಕಸದ ಪರಿಕೆ ತಗೊಂಡು ಆ ಭಗವಂತನ ಸೇ ಸನ್ ರಸ್ತೆನ ಗುಡಿಸ್ಕೊಂಡು ಆಮೇಲೆ ಇರುಮುಡಿ ತಗೊಂಡು ಭಗವಂತನ ಹತ್ರ ಬರೋಣ ಅಂತೇಳಿ ಬಂದಾಗ ಇಲ್ಲಿ ಸನ್ನಿಧಾನದಲ್ಲಿ ಇನ್ಫಾರ್ಮೇಷನ್ ಆಫೀಸಲ್ಲಿ ಚಿಕ್ಕಮಂಗ್ಳೂರಿಂದ ಮಂಜುನಾಥ್ ಸ್ವಾಮಿ ಅಂತೇಳಿ ಅವರು ಒಂದು ನಾಲ್ಕರಿಂದ ಐದು ದಿನ ಫ್ರೀ ಸೇವೆ ಮಾಡೋಕ್ಕೆ ಅಂತೇಳಿ ಬರೋರು ಅವಾಗ ನಾನು ಅವರು ಟ್ರೈನಲ್ಲಿ ಭೇಟಿಯಾದಾಗ ನನಗೆ ಅವ್ರೇನು ತಿಳ್ಕೊಂಡ್ರಿ ಈ ಟ್ರೈನಲ್ಲಿ ಭಿಕ್ಷೆ ಬೇಡ್ತಾರಲ್ಲ ಈ ಮಾಲೆ ಹಾಕ್ಕೊಂಡು ಕಪ್ಪು ಬಟ್ಟೆ ಹಾಕ್ಕೊಂಡು ಆ ರೀತಿ ಅಂತ ಅವರು ತಿಳ್ಕೊಂಡು ನನ್ನ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದರು ಅವಾಗ ನಾನು ಇರೋ ನನ್ನ ಸತ್ಯಾಂಶಗಳನ್ನೆಲ್ಲ ಹೇಳಿದಾಗ ಅವರು ನನ್ನ ಮೇಲೆ ಅನುಕಂಪ ಬಂತು ಆವಾಗ ನಾನು ಅವರು ಪಂಪದಲ್ಲಿ ಬಂದು ಸ್ನಾನ ಮಾಡಿ ಗಣಪತಿಗೆ ಕಾಯಿ ಹೊಡೆದು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ನಿಲ್ಲಿಸಿ ಪಂಪದಲ್ಲಿ ಇನ್ಫಾರ್ಮೇಶನ್ ಆಫೀಸ್ ಇದೆ ಅಲ್ಲಿ ಹೋಗಿ ಕೇಳಿದಾಗ ಅಲ್ಲಿ ಬೈಜು ಸರ್ ಅಂತೇಳಿ ಒಬ್ಬರು ಸ್ಪೆಷಲ್ ಆಫೀಸರ್ ಇದ್ರು ಅವಾಗ ಅವ್ರ ಹೋಗಿ ಕನ್ನಡದಲ್ಲಿ ಒಬ್ಬರು ಅಂತ ಕೇಳಿದಾಗ ಅವರು ಅತ್ಯಗತ್ಯ ಇದೆ ಬೇಕು ಅಂತ ಹೇಳಿದಾಗ ನನಗೆ ಅವಾಗ ಮೈಕ್ ಮುಟ್ಟಿನೂ ಅಭ್ಯಾಸ ಇರಲಿಲ್ಲ ಅವಾಗ ಬರೀ ಮಿಸ್ಸಿಂಗ್ ಮಾತ್ರ ಹೇಳ್ತಾ ಇದ್ದೆ ಅದು ನನ್ನದೇ ಆದಂಥ ಶೈಲಿಯಲ್ಲಿ ಒಂದು ದಿನ ಎರಡು ದಿನ ಮೂರು ದಿನ ನಂತರ ಸ್ವಲ್ಪ ಬದಲಾವಣೆ ಕಾಣ್ತು ಅವಾಗ ಅವರು ಮೂರು ನಾಲ್ಕು ದಿನ ಬಿಟ್ಟು ಸನ್ನಿಧಾನದಿಂದ ಕೆಳಗಿಳಿದು ಬಂದರು ಅವಾಗ ಅವರು ನಾವು ಸೀದಾ ಗುರುವಾಯರಿಗೆ ಹೋಗಿ ಚಿಕ್ಕಮಂಗ್ಳೂರಿಗೆ ಹೋದ್ವಿ ಅವಾಗ ಬೈಜು ಸರ್ ಹೇಳಿದರು ನನಗೆ ಅವಾಗ ಭಯ ಇತ್ತು ಎಲ್ಲಿ ಮುಂದಿನ ವರ್ಷ ಬೇಡ ಅಂತಾರೋ ಅಂತ ಅವಾಗ ನನಗೊಂದು ಡೈರಿ ಮತ್ತು ಅಪ್ಪ ಅರವಣ ಮೋದಕ ಪ್ರಸಾದನ ಕೊಟ್ಟು ನಿಮ್ಮ ಸೇವೆ ಮುಂದಿನ ವರ್ಷವೂ ಬೇಕು ಬನ್ನಿ ಅಂತ ಹೇಳಿದರು ಅವಾಗ ನಮ್ಮನೆಗೆ ಫೋನೆಲ್ಲ ಇರಲಿಲ್ಲ ಬೇರೆಯವ್ರ ಮನೆಗೆ ಲೈನಿಂಗ್ ಮಾಡಿ ನಮ್ಮ ಅಮ್ಮನಿಗೆ ವಿಷಯ ತಿಳಿಸಿದೆ ಅಮ್ಮ ನನಗೆ ಬರೋ ವರ್ಷವೂ ಬರಕ್ಕೆ ಕೇಳಿದ್ದಾರೆ ಅಂತ ಅವಾಗ ನಮ್ಮಮ್ಮ ಅಲ್ಲಿ ಸಂತೋಷಪಟ್ಟರು ನನಗಿಲ್ಲಿ ಭಗವಂತನ ಜ್ಯೋತಿ ನೋಡಿದಷ್ಟು ಸಂತೋಷ ಆಗಿತ್ತು ಅಲ್ಲಿಂದ ಕಂಟಿನ್ಯೂ ಆಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಮಾಲೆ ಹಾಕಿ ಎರಡು ಸಾವಿರದಲ್ಲಿ ನಾನು ಸೇವೆಗೆ ಅಂತೇಳಿ ಬಂದಿದ್ದು ಅವಾಗ ಮಂಜುನಾಥ್ ಸ್ವಾಮಿ ನಾನು ನನ್ನ ಕರ್ಕೊಂಡು ಬಂದು ಬಿಟ್ಟರು ಅಲ್ಲಿಂದ ಪತ್ತ ಹತ್ತೊಂಬತ್ತು ವರ್ಷ ಪಂಪದಲ್ಲಿ ಮಾಡಿದೆ ನಾಲ್ಕು ವರ್ಷ ನೀಲಿಕಲ್ಲಲ್ಲಿ ಮಾಡಿದೆ ಇದು ಮೊಟ್ಟ ಮೊದಲಿಗೆ ಶಬರಿಮಲೆಯಲ್ಲಿ ಇಲ್ಲೊಬ್ಬರು ಬೆಂಗಳೂರಿನವರು ಶ್ರೀನಿವಾಸ ಸ್ವಾಮಿ ಅಂತ ಇದ್ದರು ಅವರು ಆರು ತಿಂಗಳ ಹಿಂದೆ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು ಆ ಜಾಗಕ್ಕೆ ಪಿ ಆರ್ ಒ ಸುನೀಲ್ ಅಂತ ಸುನೀಲ್ ಸರು ನನ್ನನ್ನು ಕರ್ಕೊಂಡು ಬಂದು ಇಲ್ಲಿಗಿಟ್ರು ಸ್ಪೆಷಲ್ ಅನೌನ್ಸರ್ ಆಗಿ ಬನ್ನಿ ಅಂತ ಈ ಭಗವಂತನ ಸನ್ನಿಧಾನದಲ್ಲಿ ಮೂಲೆ ಮೂಲೆಯಿಂದ ಪ್ರಪಂಚದಿಂದ ಎಲ್ಲ ಬರುವಂಥ ಭಕ್ತಾದಿಗಳಿಗೆ ಒಂದು ಕೊರತೆ ಏನಂದರೆ ಇಲ್ಲಿ ಭಾಷೆ ಕೊರತೆ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಅನೌನ್ಸ್ ಮಾಡಿದಾಗ ನಮ್ಮವರು ಇದ್ದಾರೆ ಅನ್ನೋದು ಒಂದು ಸಂತೋಷ ಆಗುತ್ತೆ ತಮಿಳಲ್ಲಿ ಅನೌನ್ಸ್ ಮಾಡಿದಾಗ ನಮ್ಮವರು ಇದ್ದಾರೆ ಅಂತ ಸಂತೋಷ ಆಗುತ್ತೆ ಈ ಬಾ ಇಲ್ಲಿ ಎಲ್ಲ ಬ ಪ್ರಪಂಚದಿಂದ ಬರೋರಿಗೆ ಭಾಷೆ ಅಗತ್ಯ ಇರೋದ್ರಿಂದ ಆ ಭಗವಂತನ ಸೇವೆ ಮಾಡೋಕ್ಕೊಂದು ಅನುಕೂಲ ಆಗಿದೆ ನಾನೀಗ ನನಗೆಲ್ಲ ಬೇ ದೇವರ ಹತ್ರ ಸೇವೆ ಮಾಡೋಕ್ಕೆ ಬಂದಿದ್ರಿಂದ ದೇವರು ಒಂದೊತ್ತು ಊಟಕ್ಕೂ ಇಲ್ದಲೆ ವಿಲಿ ವಿಲಿ ಇದ್ದಂಥವ್ರನ್ನು ಇವತ್ತು ದೇವರು ಬೇಕಾದಷ್ಟು ಅನುಕೂಲ ಕೊಟ್ಟಿದ್ದಾನೆ ಎಷ್ಟೇ ಅನುಕೂಲ ಕೊಟ್ಟರು ಭಗವಂತನ ಹತ್ರ ಕೇಳಿದ ಮೇಲೆ ಕೊಟ್ಟಿದ್ದು ಎಲ್ಲಿ ತನಕ ಭಗವಂತನ ನನ್ನ ಸೇವೆ ಬೇಕೋ ಅಲ್ಲಿ ತನಕ ಭೂಮಿ ಮೇಲೆ ಎಲ್ಲಿ ಎಲ್ಲಿ ತನಕ ಬದುಕಿರ್ತೀವೋ ಋಣ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕನೂ ಅಯ್ಯಪ್ಪಂದು ಇದು ಅಂತಲ್ಲ ಅಯ್ಯಪ್ಪನ ಸೇವೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಅಯ್ಯಪ್ಪನ ಸೇವೆನಾ ಅಯ್ಯಪ್ಪನಿಗೆ ಮಾಲೆ ಹಾಕಿ ನಲ್ವತ್ತೆಂಟು ದಿನ ವ್ರತ ಮಾಡಿ ಬರುವಂಥ ಭಕ್ತಾದಿಗಳಿಗೆ ನಂದಾದಂಥ ಒಂದು ಶೈಲಿಯಲ್ಲಿ ಭಗವಂತನ ಸೇವೆ ಮಾಡೋಕ್ಕೆ ನಾನು ಸಿದ್ಧನಾಗಿದ್ದೇನೆ ನನಗೆ ಮೊಟ್ಟ ಮೊದಲಿಗೆ ನಾನು ಕನ್ನಡ ಓದಿದ್ದು ನನ್ನ ಮದರ್ ಲ್ಯಾಂಗ್ವೇಜ್ ತಮಿಳು ನಾನು ಓದಿದ್ದು ಕನ್ನಡ ಆಗಿದ್ದರಿಂದ ನನಗೆ ಗ್ರಾಮರು ಕನ್ನಡನ ಕ್ರಮಬದ್ಧವಾಗಿ ತಗೊಳ್ತೀನಿ ತಮಿಳು ಭಾಷೆ ಬಂದ್ರೂ ತಮಿಳು ಗ್ರಾಮರ್ ಬರಲ್ಲ ಅದನ್ನು ನಾನು ಇಲ್ಲಿ ಬಂದು ಸ್ವಾಮಿಗಳ ಜೊತೆ ಮಾತಾಡಿ ಕಲ್ತಿದ್ದು ಕನ್ನಡ ತಮಿಳು ತೆಲುಗು ಇಲ್ಲಿ ಬಂದು ಕಲ್ತಿದ್ದು ಹಿಂದಿ ಇಂಗ್ಲೀಷು ಶಾಲೆಯಲ್ಲೇ ಓದಿದ್ರಿಂದ ಅದರದ್ದು ಟೆಚ್ ಇದೆ ಸಂಪೂರ್ಣ ಇಂಗ್ಲೀಷ್ ಹಿಂದಿ ಬರೋಲ್ಲ ಬಟ್ ಇಲ್ಲಿ ಬರೋಂಥ ಸ್ವಾಮಿಗಳಿಗೆ ಮಲೇಷ್ಯಾದಿಂದ ಬರೋವರಿಗೆ ಇಂಗ್ಲೀಷ್ ಬೇಕಾಗುತ್ತೆ ಗುಜರಾತ್ ಮತ್ತು ಈ ಮಹಾರಾಷ್ಟ್ರದಿಂದ ಬರೋವರಿಗೆ ಹಿಂದಿ ಬೇಕಾಗುತ್ತೆ ಇಲ್ಲಿದು ದೇವಸ್ಥಾನದ ನಿಬಂಧನೆಗಳು ಮತ್ತು ಪೂಜಾ ವಿವರಗಳನ್ನು ಹಿಂದಿ ಇಂಗ್ಲೀಷಲ್ಲಿ ಕೊಡೋಷ್ಟು ಹಿಂದಿ ಇಂಗ್ಲೀಷ್ ಬರುತ್ತೆ ಕನ್ನಡ ತಮಿಳು ತೆಲುಗು ಮಲಯಾಳಂ ಮತ್ತು ನಮ್ಮಲ್ಲಿ ಕರ್ನಾಟಕದಲ್ಲಿ ಮಂಗಳೂರು ಭಾಗದಲ್ಲಿ ತುಳು ಇರೋದ್ರಿಂದ ತುಳು ಸಂಪೂರ್ಣವಾಗಿ ಮಾತಾಡ್ತೀನಿ ಬಟ್ ಕನ್ನಡ ತುಳು ಜನಕ್ಕೆ ಅಗತ್ಯ ಇರೋದ್ರಿಂದ ತುಳು ಇಲ್ಲಿ ಅಗತ್ಯ ಇಲ್ಲ ಆದರೆ ತುಳು ಭಾಷೆನ ಮಾತಾಡ್ತೀನಿ ನನಗೊಂದು ಆರರಿಂದ ಏಳು ಭಾಷೆ ಬರುತ್ತೆ ಇಲ್ಲಿ ಅಗತ್ಯ ಇರೋದು ಭಾಷೆ ಇರೋದ್ರಿಂದ ಆ ಭಗವಂತನೇ ಹುಡುಕಿ ಕರ್ಕೊಂಬಂದು ಸೇವೆಗೆ ಕೂರಿಸಿದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ ನಲವತ್ತೆಂಟು ದಿನ ಕಠಿಣವಾದ ವ್ರತ ಮಾಡಿ ಭಗವಂತನ ದರ್ಶನ ಮಾಡೋಕೆಂತ ಬರೋ ಭಕ್ತಾದಿಗಳಿಗೆ ಒಂದಲ್ಲ ಒಂದು ಸೇವೆ ಶಬರಿಮಲೆಯಲ್ಲಿ ಅಗತ್ಯ ಇರೋದ್ರಿಂದ ಅದರಲ್ಲಿ ಯಾವುದಾದ್ರೂ ಒಂದು ಸೇವೆನ ಮಾಡೋಕ್ಕೆ ನಾನು ಸಿದ್ಧ ಇದ್ದೀನಿ ಬಟ್ ಈಗ ದೇವರು ನನಗೆ ಪ್ರಚಾರ ಕೇಂದ್ರದಲ್ಲಿ ಕೂರಿಸಿರೋದ್ರಿಂದ ಇದನ್ನು ನಿಭಾಯಿಸ್ತೀನಿ ಸಾಮೇಶ್ವರನ